ರಾಮಚಂದ್ರ ಪೂಜಾರಿ ನನ್ನ ಹೆಸರು. ಇಲ್ಲಿ ಕಾಲು ನೋವಾಗಿದ್ದು ಅಜ್ಜಾರ ತೆಗ್ ಬರಾಂತ್ಲೆ ಕಾಲಾಟ ಕಡಿಮೆ ಆಗೈತಿ. ಮೊದಲು ಕುಂಡಿಲೈತಿ ಹೋಗೋದು ಮಾಡ್ತೀನಿ, ಈಗ ದೇವ್ರಿಗೆ ಬರಾಂತ್ಲೆ ಕಾ ಅಡ್ಡಾಡೋದು ಕೈ ಬಿಟ್ಟು ಅಡ್ಡಾಡ್ತಾನು ಮಾಡ್ತೀನಿ ರೀ.
ಕರೆಕ್ಟಾಗಿ ಮಾತಾಡ,
ಏನು
ಮಾತಾಡ, ಕರೆಕ್ಟಾಗಿ ಮಾತಾಡತ್ತೆ.
ಏನು ಮಾತಾಡೋದು?
ನಿಮ್ಮ ಊರು ಹೇಳ.
ನಮ್ಮೂರ ಮಿಡಕ್ಮಿಟ್ರಿ, ಗೋಕಾಕ್ ತಾಲೂಕು, ಬೆಳಗಾವಿ ಜಿಲ್ಲಾ ಅಂತೇಳಿ.
ಸರ್ವ ರೋಗಗಳನ್ನು ದೂರ ಮಾಡಿ ವೈದ್ಯಕೀಯ ಲೋಕಕ್ಕೆ ಅಚ್ಚರಿಯನ್ನುಂಟು ಮಾಡ್ತಾ ಇರುವ ಹಾಗೂ ಭಕ್ತರು ಬೇಡಿದ ವರಗಳನ್ನು ಕರುಣಿಸುತ್ತಾ ಭಕ್ತರ ಬಾಳಲ್ಲಿ ಬೆಳಕಾಗಿರುವ ಆದಿಶಕ್ತಿ ಜಗನ್ಮಾತೆ ಜಮಖಂಡಿ ತಾಲೂಕಿನ ಜಕನೂರ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಚೌಡೇಶ್ವರಿ ದೇವಿ ಪ್ರತಿ ಶುಕ್ರವಾರ, ಶನಿವಾರ ಮತ್ತು ರವಿವಾರ ತಾಯಿಯ ಸಾನ್ನಿಧ್ಯದಲ್ಲಿ ಅಪಾರ ಜನಸಮೂಹ ತಮ್ಮ ಕಷ್ಟಗಳನ್ನು ಹೊತ್ತು ಬರ್ತಾರೆ. ಚೌಡೇಶ್ವರಿ ದೇವಾಲಯದ ಪೀಠಾಧಿಪತಿಗಳಾದ ಶ್ರೀ ಗಜಾನಂದ ಸ್ವಾಮೀಜಿಯವರು ಭಕ್ತರ ನಾನಾ ತರಹದ ಸಮಸ್ಯೆಗಳಾದ ಮನೆಯ ಸಮಸ್ಯೆ, ಆರೋಗ್ಯ ಸಮಸ್ಯೆ ಹೀಗೆ ಹಲವಾರು ರೋಗಗಳಿಂದ ಬಾಧಿತರಾದವರನ್ನ ರೋಗ ಮುಕ್ತಗೊಳಿಸಿ ಅನೇಕ ಭಕ್ತರ ಬಾಳಿನ ನಂದಾದೀಪವಾಗಿದ್ದಾರೆ. ಶ್ರೀ ಗಜಾನಂದ ಸ್ವಾಮೀಜಿ ಅಂತ ಇಲ್ಲಿ ಬಂದು ಒಳಿತನ ಕಂಡವರು ಗುರುಗಳ ಬಗ್ಗೆ ಹೆಮ್ಮೆಯಿಂದ ಹೇಳುತ್ತಾರೆ. ಕೆಲವು ರೋಗಗಳಿಂದ ಹಲವಾರು ವರ್ಷಗಳಿಂದ ಬಳಲುತ್ತಾ ಇದ್ದವರು ತಾಯಿಯ ಹತ್ತಿರ ಬಂದು ಗುಣಮುಖರಾಗಿದ್ದಾರೆ. ಸದಾ ಭಕ್ತರಿಗಾಗಿ ಮನಮಿಡಿಯುವ ಶ್ರೀ ಗಜಾನಂದ ಸ್ವಾಮೀಜಿಯವರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ, ಇಂದಿನ ಯುಗದಲ್ಲಿ ಜನರ ಕಷ್ಟಗಳನ್ನ ಕೆಲವು ಸ್ವಾಮೀಜಿಗಳು ಬಂಡವಾಳ ಮಾಡಿಕೊಳ್ತಾ ಇದ್ದಾರೆ, ಭಕ್ತರನ್ನ ತಪ್ಪು ದಾರಿಗೆ ಎಳೆಯುತ್ತಿದ್ದಾರೆ. ಇದು ಆಗಬಾರದು, ನಿಲ್ಲಬೇಕು. ಇದು ಗುರುವಾದವನು ಸಮಾಜ ಮತ್ತು ಭಕ್ತರನ್ನ ಒಳ್ಳೆಯ ದಾರಿಯತ್ತ ನಡೆಯುವಂತೆ ಮಾರ್ಗದರ್ಶನ ನೀಡಬೇಕು. ಅವಾಗ ಮಾತ್ರ ಸಶಕ್ತ ಸಮಾಜ ನಿರ್ಮಾಣವಾಗಲು ಸಾಧ್ಯ ಅಂತ ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಕೆಲವು ಭಕ್ತರು ವಾಹಿನಿಯೊಂದಿಗೆ ತಮ್ಮ ಅನುಭವ ಹಂಚಿಕೊಂಡರು. ವರದಿ Shri Maruti Nayaka, Jai Bhim news twenty four into seven. ಇದು ಬಹುಜನರ ನ್ಯಾಯಕ್ಕಾಗಿ.
ಎಲ್ಲರಿಗೂ ನಮಸ್ಕಾರಗಳು. ಗಜಾನಂದಪ್ಪಾಜಿ ಹೊಸಮಠ ಜಕ್ನೂರು ಆದಿಶಕ್ತಿ ಚೌಡೇಶ್ವರಿಯ ದೇವಸ್ಥಾನ. ಅಂದರೆ ಆದಿಶಕ್ತಿ ಅಂದ್ರೆ ಎಲ್ಲರಿಗೂ ಒಳ್ಳೆಯ ಮಾಡೋದಂದ್ರೆ, ಯಾಕಂದ್ರೆ ಸಾವಿರಾರು ಭಕ್ತಾದಿಗಳು ಬರ್ತಾರೆ, ಹಲವಾರು ರಾಜ್ಯಗಳಿಂದ ಬರ್ತಾರೆ. ಯಾಕಂದ್ರೆ ಈಗ ಎಲ್ಲ ಕಡೆ ಏನೇನೋ ಒಂದು ಸ್ವಲ್ಪ ಲಿಂಬೆಯನ್ನು ಅವು ಇವು ತಾಯ್ತ ಗೀತ ಎಲ್ಲ ಕಡೆ ಕೊಟ್ಟು ಒಂಥರ ಮೋಸ ಹೋಗ್ತಾ ಇದ್ದಾರೆ ಜನ. ಯಾಕಂದ್ರೆ ಇಲ್ಲಿ ಒಂದು ವಿಶೇಷತೆ ದೇವಿದು ಆದಿಶಕ್ತಿ ಚೌಡೇಶ್ವರಿ ಅಂದ್ರೆ ರೋಗಿಗಳಿಗೆ ಮತ್ತು ಯಾವುದೇ ಲಕ್ವಾಗಳಾಗಿರ್ಬೋದು, ಅವರ ಮನೆ ಹೊಲ ಸಮಸ್ಯೆಗಳಾಗಿರ್ಬೋದು, ಹಲವಾರು ಅವ ಅದು ಇದು ಅನ್ನೋದಿಲ್ಲ, ಯಾವರು ಪ್ರತಿಯೊಂದು ಸಮಸ್ಯೆಗಳಿಗೆ ಪರಿಹಾರ ಸಿಗ್ತೈತೆ ಅಂತ ನಾವು ಹೇಳ್ತೀವಿ. ಅಂದ್ರೆ ಭಕ್ತರು ಹೇಳುವ ಮಾತುಗಳನ್ನು ನಾವು ಹೇಳ್ತೀವಿ. ಯಾಕಂದ್ರೆ ಆಗಿದ್ದವ್ರು ಹೇಳ್ತಿರ್ತಾರೆ, ಅಪ್ಪಾರ ನಮ್ದು ಹಿಂಗೆ ಆಯ್ತು ರೀ, ಕೋರ್ಟಿನ ಕೆಲಸ ಆಯಿತು, ನಮ್ಮ ಸಮಸ್ಯೆಗಳು ಮನೆಗಳು ಸಮಸ್ಯೆಗಳು ಜಗಳಗಳನ್ನಿದ್ದು ಸಮಸ್ಯೆಗಳಾದವು ಎಲ್ಲ ಕ್ಲಿಯರ್ ಆಗಿದ್ದಾವೆ ಅಂತ ಹೇಳ್ತಿರ್ತಾರೆ. ಅದಕ್ಕಾಗಿ ನಾವು ಯಾರ ಮುಖಾಂತರ ಹೇಳ್ತೀವಿ ಅಂದ್ರೆ ನಮಗೆ ಬಬಲಾದಿ ಅಪ್ಪಾಜಿ ಆಶೀರ್ವಾದ ಆಗೈತಿ. ಯಾಕಂದ್ರೆ ಸಿದ್ದು ಮುತ್ಯಾರ ಆಶೀರ್ವಾದದಿಂದ ಹೇಳ್ತೀವಿ ನಾವು. ಯಾಕಂದ್ರೆ ಅವ್ರು ಹೇಳ್ತಿರ್ತಾರೆ, ಏನು ಮಾಡೋದಾದ್ರೆ ಚಲೋನ ಮಾಡಬೇಕು, ಎಷ್ಟೋ ಮಾಡಿದ್ರೆ ಎಷ್ಟೋ ಜನಕ್ಕೆ ನೀವು ಒಳ್ಳೇದು ಮಾಡೋದಾದ್ರೆ ಚಲೋ ಮಾಡಿರಿ, ಅದು ಇದು ಕೊಟ್ಟು ಕಶಿಂದ ಮಾಟ ಮಂತ್ರ ಮಾಡಿ ಯಾರಿಗೆ ಏನು ಮಾಡಕ್ಕೆ ಹೋಗ್ಬೇಡ್ರಿ, ಮೋಸದ ದಾರಿ ಹೇಳಕ್ಕೆ ಹೋಗ್ಬೇಡ್ರಿ. ಈಗ ತಪ್ಪು ದಾರಿಗಳನ್ನು ಮಾಡ್ಕೊಂಡು ಬಂದವರಿಗೆಲ್ಲ ಚಲೋ ದಾರಿಗಳನ್ನು ತಿಳಿಸಿ ಬುದ್ಧಿ ಹೇಳೋಂಥ ಕೆಲಸ ಮಾಡಿರಿ. ಯಾಕಂದ್ರೆ ನಮಗೆ ಹೇಳ್ತಿರ್ತಾರೆ, ಅದೇ ನಾವು ಅವ್ರ ಮಾರ್ಗದಾಗ ಹೋಗ್ತಾ ಇದ್ದೀವಿ. ಯಾಕಂದ್ರೆ ಸಿದ್ದು ಮುತ್ಯಾರ ಮಾರ್ಗದಾಗ ಹೋಗ್ತಾ ಇದ್ದೀವಿ.
ಆಗ್ತಿದ್ದಿಲ್ಲ.
ನಮ್ಮ ತಾಯಿಯವ್ರಿಗೆ ನಡಿಲಿಕ್ಕೆ ಆಗ್ತಿದ್ದಿಲ್ಲ. ಅವ್ರಿಗೆ ಆರಾಮಾದಾಗ ನಮ್ಮ ಮನೆಯವ್ರಿಗೆ ಕೂಡ ಕಾಲು ಬ್ಯಾನಿ ಕಾಲು ಬ್ಯಾನಿ ಅಂತ ಹೇಳ್ತಿದ್ರು. ಆ ಕಾಲು ಬ್ಯಾನಿ ಅಂತ ಅವ್ರಿಗೆ ನಮ್ಮ ತಾ ಮನೆಯವ್ರಿಗೆ ಕೂಡ ಕರ್ಕೊಂಡು ಬಂದೀನಿ ಇವಾಗ, ಬರ್ರಿ ಹೋಗೋಣ ಇಲ್ಲಿ ಅಂಥೇಳಿ. ಆದ್ರೆ ಅವ್ರಿಗೂ ನಮ್ಗೆ ಆರಾಮ ಅನ್ಸದ ಸುಮ್ಮನೆ. ಇನ್ನು ಗುರುಗಳದ್ದು ಇದು ಇಲ್ಲ, ಆದರೆ ಈ ಜಾಗದ ಸ್ಥಳ ಹಿಂಗದ ಏನೋ ನನಗೆ ಗೊತ್ತಿಲ್ಲ. ಈ ಜಾಗದಾಗ ಬಂದರೆ ಮನ್ಷಿಗೊಂದು ಸೈತನ ಒಂದು ಹೆಮ್ಮೆ ಇರ್ತಕ್ಕಂಥ ಸ್ಥಾನ ಇದು ಅಂತ ನನಗೆ ಅನಿಸಗತ್ತೆ. ನನ್ನ ನನಗಷ್ಟೇ, ನಾನು ಅಷ್ಟೇ ಬುದ್ಧಿವಂತಿಕೆದವಲ್ಲ, ಆದರೂ ನನಗಿಲ್ಲಿ ಒಳ್ಳೆತನ ಒಳ್ಳೆಯ ಗೌರವ ಸಿಗುತ್ತದೆ. ಈ ಜಾಗದಾಗ ಬಂದ್ರೆ ತಿರುಗಾಡಿದ್ರೆ ಕಾಲು ಹಿಂಗೆ ನಡಿಕಾಗ್ತಿಲ್ಲ. ಈ ಥರ ಹಿಂಗೆ ಈ ಥರ ಹಿಂಗೆ ನಡೀತಾ ಇರೋರು ಇವಾಗ ಸೀದಾ ನಡೀತಾ ಇದಾರೆ. ಇಲ್ಲಿ ಬೆಳಗ್ಗೆ ಬಂದಿದ್ದಾರೆ, ಇವಾಗ ಅಲ್ಲೇ ನಮ್ಮ ನಾವು ಯಾವ ಔಷಧ ತೊಗೊಂಡಿಲ್ಲ, ಯಾವುದೇನು ಮೊಳಕಾಲಿಗೆ ಏನೂ ಹಚ್ಚಲಿಲ್ಲ. ಆದರೆ ಇಲ್ಲಿ ಶಕ್ತಿ ಭಾಳಷ್ಟು ಅದ್ಭುತವಾದ ಶಕ್ತಿ ಅದ, ತಾಯಿ ಶಕ್ತಿ ಅದ, ಆ ಅಪ್ಪರು ಶಕ್ತಿ ಅದ ಅಂತ ಹೇಳ್ತೀನಿ. ನಮಗಿಲ್ಲಿ ಬಂದವ್ರಿಗೆ ಪ್ರತಿಯೊಬ್ಬರನ್ನ ಭಾಳಷ್ಟು ಜನ್ರಿಗೆ ಕೇಳಿದ, ಇದು ಒಳ್ಳೇದದ ಒಳ್ಳೇದಂತ. ಗುಲ್ಬರ್ಗ ಅಲ್ಲ, ನಾನು ಲಾತೂರ್ಲವ್ರು ಬರ್ತಾರೆ, ಮಹಾರಾಷ್ಟ್ರದಲ್ಲಿ ಲಾತೂರ್ ಜಿಲ್ಲೆ ಅಲ್ಲಿದವ್ರು ಬರ್ತಾರೆ, ತುಳಜಾಪುರದವ್ರು ಬರ್ತಾರೆ ನಮ್ಮಲ್ಲಿ. ನನಗೆ ಮೊನ್ನೆ.
ಮಾತಾಡ.
ಮಾತಾಡ್ರಿ.
ನಾವು ನವಲಗುಂದ ತಾಲೂಕು ಸಿರ್ಕೊಳಿಂದ ಬಂದೇವೆ ರೀ. ನವಲಗುಂದ ತಾಲೂಕು ಸಿರ್ಕೊಳಿಂದ ಬಂದೇವೆ ರೀ. ನಮ್ಮ ಹೆಣ್ಮಕ್ಳಿಗೆ ಕಾಯಿಲೆ ಒಂದು ವರ್ಷದಿಂದ ತಲೆ ತಿರುಗ್ತೈತೆ ರೀ, ಬರೇ ತಲೆ ತಿರುಗೋದು. ಇಲ್ಲಿಗೆ ಫೋನ್ಯಾಗ ಬಿಟ್ಟಿದ್ದು ಯೂಟ್ಯೂಬ್ನಾಗ ನೋಡಿ ಇಲ್ಲಿಗೆ ಬರಾಕತ್ತೇವೆ ರೀ. ನಾಲ್ಕೈದು ಸರಿ ಆತು ರೀ, ಈಗ ನಾವು ಐದನೇ ಸರಿ ಬರೋದು. ಆರಾಮಾಗೈತೆ ರೀ, ಗುಣ ಆಗೈತೆ ಸರ್.
ಏನಾಗೈತೆ ನಿಮ್ಗೆ?
ತಲೆ ತಿರುಗ್ತೈತೆ ರೀ ನಮ್ಮ ಹೆಣ್ಮಕ್ಳಿಗೆ.
ಹೆಂಗೆ ರೀ?
ತಲೆ ತಿರುಗುದು ರೀ, ಬರೇ ತಲೆ ಸುತ್ತುದು.
ತಲೆ ತಿರುಗ್ತಾರೆ?
ಹ್ಞೂ
ಹೆಂಗೆ ತಿರುಗ್ತದೆ ರೀ?
ತಲೆ ಸುತ್ತುದು ರೀ, ತಲೆ ನೋವು ಬರೋದಿಲ್ಲ, ಹಾಂ ಆ ಥರ ಚಕ್ರ ಬರೋದು.
ಏನು ಪಿತ್ತ ಅದು ಆಗೈತಲ್ರಿ?
ಏನಿಲ್ಲ ರೀ, ಎಲ್ಲ ದವಾಖಾನೆ ತೋರಿಸಿ ತೋರಿಸಿ ಸಾಕಾಗೈತೆ ರೀ.
ಏನು ಹೇಳಿದ್ರಿ ಇವ್ರು ತಲೆ ತಿರುಗಂತಲೇ?
ಹ್ಞೂ ರೀ.
ಅಜ್ಜಾರು ಏನು ಹೇಳಿದ್ರಿ ನಿಮ್ಗೆ ತಲೆ ತಿರುಗ್ತಾರಲ್ಲಿ?
ಅಜ್ಜಾರು ಆರಾಮಾಕೈತಿ ಹೋಗುವ ಅಂತ ಭಂಡಾರ ಚೀಟಿ ಕೊಟ್ರು ರೀ.
ಬಂಡಾರ ಚಟ್
ಒಂದು ಸ್ವಲ್ಪ ಅದನ್ನು ನೀರು ಹಾಕೊಂಡು ಕುಡ್ದು ಕುಡಿದ್ರು ದಿವಸ.
ಎರಡು ದಿನ ಕುಡಿದ್ರಿ?
ಈಗ ಐದು ಸರಿ ಆತು ನೋಡಿರಿ, ಅಂದ್ರೆ ಒಂದು ತಿಂಗ್ಳು ಆತು ಈಗ. ಹ್ಞೂ
ಅದೇನು ಮಾಟ ಮಂತ್ರ ಆಗೈತೆ ಅಂದ್ರೆ ಗಾಳ ಆಗೈತೆ?
ಏನಾಗೈತಿ ಆಂಬಲ್ ಸರ,
ಎಷ್ಟು ದಿನ ಆಯ್ತು ನೀವು ಬರೋದು?
ಕಡಿಮೆ ಆಗೈತೆ ರೀ. ಐದು ವಾರ ಆತು ನೋಡಿರಿ, ನಾವು ಐದನೇ ಶನಿವಾರ ಇದು.
ಎಲ್ಲ ಕಡಿಮೆ ಆಗೈತೆ, ಸಂಪೂರ್ಣ ಗುಣಮುಖ ಆಗ್ಯಾರ.
ಹಾಂ, ಕಡಿಮೆ ಆಗೈತೆ ರೀ. ಹಾಂ, ಗುಣಮುಖ ಆಗೈತೆ ರೀ.
ಹೆಸ್ರು ಏನು ರೀ ನಿಮ್ದು?
ನಜೀರ್ ಸಾಬ್ ರೀ, ನವಲಗುಂದ ತಾಲೂಕು ಶಿರ್ಕೊಳ.
ಯಾವ ರೀ?